ನಾವ್ ಎಲ್ಲಿದ್ದೀವಪ್ಪ ಅಂತಂದ್ರ ಮೈಸೂರಾಗದೀವಿ. ಹೆಂಗ ನಿಮ್ಗೆ ಗೊತ್ತಾಗ್ತದಪ್ಪ ಅಂತಂದ್ರ ನೀವು ಬಸ್ಸು ಟಾಂಗದಾಗ ಹೋಗ್ಯನೋ ಬಸ್ಸು.
ಸೈಕಲ್ ತೊಗೊಳ್ಳೇನೋ ಅಣ್ಣ.
ಅದಕ್ಕ ಉತ್ತರ ಕರ್ನಾಟಕ ಮಂದಿ ಅನ್ನೋದು.
ಏನಣ್ಣ?
ಯಾರು ಇರ್ಲಾರ ಬರ್ತೀವಲ್ಲ, ಅದೇ ಉತ್ತರ ಕರ್ನಾಟಕ ಮಂದಿ.
ನಗ್ನೋಡಲ್ಲೇ. ಸ್ನೇಹಿತರೆ, ನಾವು ಮೈಸೂರಾಗ ಅದೀವಿ. ಮೈಸೂರಾಗ ಇವತ್ತ ಬೆಳಗ್ಗೆ ಎದ್ದು ನಾಷ್ಟಾ ಮಾಡ್ಕೊಂಡ್ ಹೋಗತ್ತೀವಿ. ನಮ್ಮ ಸಾವ್ಕಾರ್ಗಳು ಈಗ ಪಲ್ಯಕ್ಕ, ಇದು ಪಲ್ಯ ಅಂತೀವಿ ನಾವು, ನಾಷ್ಟಾಕ್ಕ ಟಮಾಟಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ
ಚಾಮುಂಡೇಶ್ವರಿದು ನಮ್ದು ಫುಲ್ ಪರಿಚಯ ಇದೆ. ಇವಾಗ ನಿಮ್ಮನ್ನೆಲ್ಲ
ಚಡ್ಡಿ ಕಾಣತೈತಪ್ಪ.
ತೆಗಿಲ್ಲ, ಕಾಜ ತೆಗಿಲ್ಲ.
ಹಾಯ್, ಎಲ್ರಿಗೂ ನಮಸ್ಕಾರ. Matter in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಎಲ್ಲಿದ್ದೀವಪ್ಪ ಅಂತಂದ್ರೆ ಮೈಸೂರಾಗದೀವಿ. ಹೆಂಗ ನಿಮ್ಗೆ ಗೊತ್ತಾಗ್ತದಪ್ಪ ಅಂತಂದ್ರೆ ನೀವು ನಮ್ಮ ಸುತ್ತಮುತ್ತ ಇರುವಂಥ ಲೈಟ್ ನೋಡಿದ್ರೆ ನಿಮಗೆಲ್ಲ ಗೊತ್ತಾಗ್ತೈತಿ ನಾವು ಮೈಸೂರಾಗದೀವಿ ಅಂತ. ಈ ಟೈಮ್ದಾಗ ಮೈಸೂರಾಗ ಏನು ಮಾಡಾಕತ್ತೀವಪ್ಪ ಅಂತಂದ್ರೆ ಮೈಸೂರದಾಗ ಲೈಟಿಂಗ್ಸ್ ಭಾರಿ ಅದ್ಭುತವಾಗಿ ಹಾಕ್ಯಾರಂತ. ಅದ್ರ ಸಂಬಂಧ ನಾವು ಏನು ಮಾಡತ್ತೀವಪ್ಪ ಅಂದ್ರೆ ನೋಡಾಕ ಅಡ್ಡಾಡಕ ಹೊಂಟಿತೀವಿ. ನಿಮಗೂ ತೋರಿಸ್ತೀವಂತ. ಮೈಸೂರು ಅರಮನೆಗೂ ಕೂಡ ಹೋಗ್ತೀವಿ, ಅಲ್ಲಿನೂ ತೋರಿಸ್ತೀವಂತ. ಅಲ್ಲಿ ಲೈಟಿಂಗ್ಸ್ ಹೆಂಗೈತಿ ಏನೈತಿ ಅಂತ. ನೀವು ಏನ್ ಮಾಡ್ಬೇಕಂತಂದ್ರ ಅದ್ರಕ್ಕಿಂತ ಮುಂಚೆ ಮುಂದುವರಿಬೇಕಪ್ಪ ಅಂತಂದ್ರ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ಆಲ್ ಅನ್ನೋ ಒಂದು ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದ್ರೆ ನಾವು ವಿಡಿಯೋ ಮಾಡುವಂತಾವು ಪ್ರತಿಯೊಂದು ನಿಮಗೆ ನೋಟಿಫಿಕೇಶನ್ ಆಗಿ ಟಕ್ ಅಂತ ಮೇಲೆ ಬಂದ್ಬಿಡ್ತಾವ.
ಸ್ನೇಹಿತರೆ, ಇವಾಗ ನಾವು ಮೈಸೂರು ಅರಮನೆ ಹತ್ರ ಬಂದಿದ್ದೀವಿ. ಮೈಸೂರು ಅರಮನೆಯಲ್ಲಿ ಅದರ ಸುತ್ತಮುತ್ತ ಇರುವಂತ ಲೈಟಿಂಗ್ಸ್ ನಿಮ್ಗೆಲ್ಲ ತೋರಿಸ್ತೀವಂತ ಈ ಸದ್ದ. ಬನ್ನಿ ಸ್ನೇಹಿತರೆ, ಅದ್ಭುತವಾಗಿ ಕಾಣತೈತಿ, ನಿಮ್ಗೂ ತೋರಿಸ್ತೀವಂತ. ನಮ್ಮ ಅಣ್ಣನು ತೋರಿಸ್ತಾನೆ ಶಿವಣ್ಣ ಇವಾಗ ಯಾವ ರೀತಿ ಲೈಟಿಂಗ್ಸ್ ಐತಿ ಏನು ಎಂಬುದು ನಮ್ಗೆ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಅವರೇ ಹೇಳ್ತಾರೆ.
ಬನ್ನಿ.
ಬಸ್ಸು ಟಾಂಗದಾಗ ಹೋಗ್ತೇನೋ ಬಸ್ಸು?
ಸೈಕಲ್ ತೊಗೊಳ್ಳೇನೋ ಅಣ್ಣ.
ಅಣ್ಣಾರೇ, ರೂಮ್ ಏನಾರ ಬೇಕ್ರಿ?
ಇಲ್ಲ, ನಮ್ಮ ಮನೆ.
ಹೆಂಗ್ರಿ ರೂಮ್? ಇವು ಬ್ಯಾಟ್ರಿ ನೀವು?
ಅವೆಲ್ಲ ಸ್ಕ್ಯಾನರ್ ಮಾಡಿದ ಅಂತ ಇಟ್ಕೋ.
ಹ್ಮ್.
ಏ ಇವನು ಬಾ.
ಸ್ನೇಹಿತರೆ, ಇಷ್ಟೊತ್ತಿಗೆ ಯಾರು ಇರಲ್ಲ, ಬಟ್ ನಾವು ಬಂದಿದೀವಿ. ಎಲ್ಲಾರು ಸುತ್ತಾಡಿ ಹೋಗಿರ್ತಾರ. ಸುತ್ತಾಡಿ ಹೋಗಿಂದ ಈಗ ಲಾಸ್ಟ್ ನಾವ್ ಹೊಂಟಿದೀವಿ ನೋಡಿ. ಟೈಮ್ ಈಗ 11 ಗಂಟೆ ಹಾಕೊಂಡೈತಿ.
ಅದಕ್ಕ ಉತ್ತರ ಕರ್ನಾಟಕ ಮಂದಿ ಅನ್ನೋದು.
ಏನಣ್ಣ?
ಯಾರು ಇರ್ಲಾರ ಬರ್ತೀವಲ್ಲ, ಅದೇ ಉತ್ತರ ಕರ್ನಾಟಕ ಮಂದಿ. ಬ್ರ್ಯಾಂಡ್ ಬ್ರ್ಯಾಂಡ್ ಐತೆ ಅದು.
ಎಲ್ಲಿ ನೋಡ್ಬೋದು, ಎಲ್ಲಾ ಪ್ಯಾಕ್ ಮಾಡತ್ತಾರ, ಯಾರು ಇಲ್ಲ ಅಂತೇಳಿ. ಗೇಟ್ ಹಾಕಿರ್ತಾರ.
ಈ ಕಡೆ ಒಂದು, ಆ ಕಡೆ ಒಂದ್ ಐತಿ ಡೋರು.
ಬಸ್ಸು ಇಂಥವ್ ಬೇಕಾಗೈತಿ.
ನೋಡಿದ್ಯಾ?
ಏನ್ ಅಲ್ಲಿ ಹೋದ್ರ ಮಳ್ಳ ಬಿಟ್ಟಿರ್ತಾವ. ಬಂದ್ ಕೇಸ ಉಲ್ಲಾ ಕುಂದ್ರಾಕ ಹೋಯನ.
ಹ್ಮ್.
ಇಲ್ಲ ಗಾಡಿ.
ಕನ್ನಡ ಒಲೆ ಅದು.
ಅದ್ರ ಮಗ್ಲ.
ನೋ ಪಾರ್ಕಿಂಗ್ ಅಂತ ಹಾಕ್ಯಾರ.
ಸ್ನೇಹಿತರೆ, ಇವಾಗ ನೋಡ್ತಿರ್ಬೋದು ರಾತ್ರಿ 11 ಗಂಟೆ ಆಗೈತಿ. ಮೈಸೂರು ಅರಮನೆ ನಿಮ್ಗೆ ತೋರಿಸ್ತೀನಿ ನೋಡಿ.
ನೋಡ್ರಿ, ರಾತ್ರಿ 11 ಗಂಟೆ ಆದ್ರೂ ಟ್ರಾಫಿಕ್ ಕೆಟ್ಟೈತೆ. ಬಾ ಬಾ ಬಾ, ಗಾಡಿಗಳು ಹಂಗೆ ಬಂದೇ ಬರ್ತಾವ. ನಿಮಗೆ ಇಲ್ಲಿ ಕಾಣತೈತೆ ಅನ್ಕೋತೀನಿ ಮೈಸೂರು ಅರಮನೆ. ಸುತ್ತಮುತ್ತ ಲೈಟಿಂಗ್ ನೋಡ್ರಿ. ಅದ್ಭುತ ಕಾಣತೈತಿ ಸ್ನೇಹಿತರೆ, ನೋಡ್ತಿರ್ಬೋದು ನೈಟ್ ವ್ಯೂಸ್.
ರೀಲ್ಸ್ ಮಾಡಕ್.
ನಗ್ಮಾಡಲ್ಲೇ.
ಬಲಿಗ ಹಾಕ್ಬೇಡ, ಹಿಂಗ್ ಬಿಡು ಹಂಗ.
ಹೊಡಿ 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 ಹೊಡಿ, ಒಂದ್ ಹಿಂಗ್ ಹೊಡೆದ್ ಬಾ ಇಲ್ಲಿಕಂದ್ರ.
ನೋಡಿ.
ಅದು ಹಿಂಗ ಒಂದು ತಡಿ ಬೈಕ್.
ವಿಡಿಯೋ ಮಾಡೋದು.
ತಡಿ, ಬೈಕ್ ಬರೋದು ಇದು.
ಒಂದ್ ಕಡೆ ಇನ್ನೊಂದ್ ಗಾಡಿ ಹತ್ತು ಡಬಲ್.
ಸ್ವಲ್ಪ ವಾಪಸ್.
ಗಾಡಿ.
ಸಾಕ ನೋಡು.
ಸ್ನೇಹಿತರೆ, ನಾವು ಮೈಸೂರಾಗ ಅದೀವಿ. ಮೈಸೂರಾಗ ಇವತ್ತ ಬೆಳಗ್ಗೆ ಎದ್ದು ನಾಷ್ಟಾ ಮಾಡ್ಕೊಂಡ್ ಹೋಗತ್ತೀವಿ. ನಮ್ಮ ಸಾವ್ಕಾರ್ಗಳು ಈಗ ಪಲ್ಯಕ್ಕ, ಇದು ಪಲ್ಯ ಅಂತೀವಿ ನಾವು, ನಾಷ್ಟಾಕ್ಕ ಟಮಾಟಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಹೆರ್ಸಾಕತ್ತಾರ. ನಾವು ಎಲ್ಲಿದ್ದೀವಪ್ಪ ಅಂತಂದ್ರ ರೈನ್ಬೋ ಅನ್ನೋ ಒಂದು ಲಾಡ್ಜ್ ಐತಿ, ಆ ಲಾಡ್ಜ್ನಾಗ ಇದ್ವಿ. ನಮ್ಮ ಶಿವಣ್ಣ ಇಲ್ಲಿ ಮೊದಲ ಹಿಂದೆ ವಿಷ್ಣುವರ್ಧನ್ ಒಂದು ಏನೋ ಫಂಕ್ಷನ್ ಇತ್ತಲ್ಲ, ಅವತ್ತ ಬಂದಿದ್ದ. ಬಂದಿನ ಅವಾಗೂ ಇಲ್ಲೇ ವಸ್ತಿ ಇದ್ನಂತ. ಹಿಂಗ ನಮ್ಮನ್ನು ಇಲ್ಲೇ ಕರ್ಕೊಂಡ್ ಬಂದ. ಸಸ್ತಾದಾಗ ಐತಿ ಇಲ್ಲಿ, ಹೆಚ್ಚು ಕಡಿಮೆ ಹೇಳ್ಬೇಕಂದ್ರ 1000 ರೂಪಾಯಿದಾಗ ಒಂದ್ ರೂಮ್ ಕೊಡ್ತಾರ, 4 ಮಂದಿ ಇರ್ಬೋದು. ಒಂದ್ ಬೆಡ್ ಮತ್ತ ಒಂದ್ ಎಕ್ಸ್ಟ್ರಾ ಹಾಕಿ ಕೊಡ್ತಾರ ಹೆಚ್ಚು ಮಂದಿ ಇದ್ರ.
ನಾವು ಗ್ಯಾಸ್ ತಂದಿದ್ವಿ, ಹಿಂಗಾಗಿ ಇಲ್ಲಿ ಅಡಿಗೆ ಮಾಡ್ಕೊಳಕ ಬೇರೆ ರೂಮ್ ಕೊಟ್ಟಾರ. ನಮ್ ರೂಮ್ ಬೇರೆ ಕಡೆ ಐತಿ, ನಮ್ ರೂಮ್ ತೋರಿಸ್ತೀನಂತ ಬರ್ರಿ. ದಯವಿಟ್ಟು ಕ್ಷಮೆ ಇರಲಿ, ನಾ ರೂಮಿಂದು ವಿಡಿಯೋ ಮಾಡಲಿಲ್ಲ. ಯಾಕಪ್ಪ ಅಂತಂದ್ರೆ ಹೊರಗಡೆ ಮಳೆ ಬರತ್ತಿತ್ತು, ನಾ ಒಳಗಡೆ ಇಲ್ಲಿ ಅಡಿಗೆ ಮಾಡತ್ತಿದ್ವಲ್ಲ, ಹಿಂಗಾಗಿ ನಾ ವಿಡಿಯೋ ಮಾಡಕ್ ಹೋಗ್ಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಅದು ಇವಾಗ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ ಸ್ನೇಹಿತರೆ. ಒಟ್ಟು ಎಲ್ಲರೂ ಕೂಡಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ನಿಮ್ಗೆ ತೋರಿಸ್ತೀವಿ ಅಂತ. ನಾವು ಫಸ್ಟ್ ಟೈಮ್ ಹೋಗುದು, ನಾನ್ ಫಸ್ಟ್ ಟೈಮ್. ಬಸ್ಸು ನೀನ್ ಹೋಗ್ ಬಸ್ಸು.
ನಿಮ್ ಕಡೆ ಹೋಗೋದು ಫಸ್ಟ್ ಟೈಮ್.
ನಂದು ಒಂದ್ ಎರಡು ಮೂರ್ ಬೇರೆ ಆಗಿದೆ ಸ್ವಾಮಿ. ನಾನು ಅವಾಗ ಅವಾಗ ಹೋಗ್ತಾ ಇರ್ತೇನೆ. ಹಂಗಾಗಿ ನನಗೆ ಚಾಮುಂಡೇಶ್ವರಿ ನಮ್ದು ಫುಲ್ ಪರಿಚಯ ಇದೆ.
ನಮ್ಗೆ
ಇವಾಗ ನಿಮ್ಮನ್ನೆಲ್ಲ ಅವರಿಗೆ ಪರಿಚಯ ಮಾಡಿ ಕೊಡ್ತೇನೆ, ಬನ್ನಿ ನೋಡೋಣ ಅಲ್ಲಿ. ಇದು ಒನ್ ವೇ ರೂಟ್ ಸ್ವಾಮಿ.
ಏ ಚಡ್ಡಿ ಕಾಣತೈತಪ್ಪ.
ತೆಗಿಲ ಕಾಜ ತೆಗಿಲ.
ಆಚೆ ತೆಗಿಲ್ಲ, ಕೈ ಹಿಡ್ದು ಹಾಕ್ಲಾ?
ಹಲೋ ರೀ. ಏನ್ರಿ?
ಬ್ರೋ, ಸ್ವಲ್ಪ ದಾರಿ ಬಿಡ್ತೀರಾ?